ಎಲ್ರಿಗೂ ನಮಸ್ಕಾರ. ಇವತ್ತು ವಾರದ ಮಾತನ್ನು ನಾನು ಕಳೆದ ವಾರ ಏನು ಮಾತಾಡಿದ್ದೆ ಅದನ್ನು ಸ್ವಲ್ಪ ಮುಂದುವರೆದ ಭಾಗನ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನೈಸರ್ಗಿಕವಾಗಿ ನೀರನ್ನು ಇಂಗಿಸ್ಬೇಕು ಅನ್ನೋ ಸಂದರ್ಭ ಬಂದಾಗ ನಾವು ಹಿಂದೆ ಹೇಳಿದಂತೆ ಮೆಥಡ್ಗಳ ಜೊತೆಯಲ್ಲಿ ನೈಸರ್ಗಿಕವಾಗಿ ಇನ್ನೊಂದಿಷ್ಟು ಕ್ರಮಗಳನ್ನು ನಾವು ಅನುಸರಿಸ್ಬೋದು. ಇಲ್ಲಿ ಒಂದು ಎಕರೆ ಪ್ರದೇಶದಲ್ಲಿ ಒಂದು ಇಂಚು ಮಳೆ ಬಂತು ಅಂತಂದರೆ ನಲವತ್ತು ಸಾವಿರ ಲೀಟ್ರು ಬೀಳುತ್ತೆ. ಆ ಬಿದ್ದಂಥ ನೀರು ಪರಿಪೂರ್ಣವಾಗಿ ಇಂಗಬೇಕು. ಆ ಇಂಗಬೇಕು ಅಂತಂದರೆ ನಮಗೆ ಬದುಗಳ ನಿರ್ಮಾಣ ಒಂದು ಎಕರೆ ಪ್ರದೇಶದಲ್ಲಿ ಕನಿಷ್ಠ ಅರ್ಧ ಎಕರೆನಲ್ಲಿ ಬದುಗಳನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಬೀಳೋಂಥ ಮಳೆ ಪರಿಪೂರ್ಣವಾಗಿ ಹರಿದೋಗ್ದಂಗೆ ಪರಿಪೂರ್ಣವಾಗಿ ಇಂಗುತ್ತೆ. ಹಿಂಗಂಥ ಕ್ರಮಕ್ಕೆ ಅದು ಮುಂದಾಗುತ್ತೆ. ಹಾಗಾಗಿ ಒಂದು ಇಂಚು ಮಳೆಗೆ ನಲ್ವತ್ತು ಸಾವಿರ ಲೀಟ್ರ್ ನೀರು ಬಿತ್ತು ಅಂತಂದರೆ ಅಷ್ಟು ನೀರು ಭೂಮಿಗೆ ಇಂಗ್ತು ಅಂತಂದರೆ ಅಂತರ್ಜಲದ ಮಟ್ಟ ಎಷ್ಟು ಎಷ್ಟಾಗುತ್ತೆ ಅನ್ನೋದನ್ನು ನೀವು ಹಾಗೆ ಕ್ಯಾಲ್ಕುಲೇಟ್ ಮಾಡಿ. ಅದ್ರ ಜೊತೆಯಲ್ಲಿ ಬದು ನಿರ್ಮಾಣ ಮಾಡಬೇಕು. ನಂತರ ಇಲ್ಲಿ ಡೈವರ್ಸಿಟಿ ಕ್ರಿಯೇಟ್ ಆಗಬೇಕು ಅಂತ ಕಳೆದ ಸರಿ ಹೇಳಿದ್ನಲ್ಲ, ಇಲ್ಲಿ ಎರೆಹುಳುಗಳು ಹೆಚ್ಚು ಕ್ರಿಯೇಟ್ ಆಗಬೇಕು. ಇಲ್ಲಿ ಈ ಮೂರು ಋತುಮಾನದಲ್ಲಿ ಬೇಸಿಗೆ ಕಾಲ, ಬೇಸಿಗೆ ಕಾಲದಲ್ಲಿ ಭೂಮಿನಲ್ಲಿದ್ದಂಥ ಮೇಲೆ ಹಳ್ಳ ಕೊಳ್ಳ ಕೆರೆ ಕಟ್ಟೆಗಳಲ್ಲಿದ್ದಂಥ ನೀರು ಆವಿಯಾಗಿ ಹೋಗುತ್ತೆ ಬೇಸಿಗೆನಲ್ಲಿ. ಅದ್ರ ಜೊತೆ ಜೊತೆಯಲ್ಲಿ ಅದು ಆವಿಯಾಗಿ ಹೋದ್ಮೇಲೆ ಅದು ಅಲ್ಲಿ ಮೋಡ ಘನೀಕರಣಗೊಂಡು ಮಳೆಗಾಲದಲ್ಲಿ ಮಳೆ ಬರುತ್ತೆ. ಆ ಮಳೆ ಬರೋಂಥ ಸಂದರ್ಭದಲ್ಲಿ ಏನು ಭೂಮಿಗೆ ಬೀಳುತ್ತಲ್ಲ ನೀರು, ಅಷ್ಟು ನೀರು ಗುರುತ್ವಾಕರ್ಷಕ ಶಕ್ತಿಯಿಂದನ ನೀರು ಭೂಮಿ ಒಳಗೆ ಹೋಗುತ್ತೆ. ಅಲ್ಲಿ ರಂಧ್ರಗಳು ನಿರ್ಮಾಣ ಆಗಿರಬೇಕು. ಏಡಿ ಇರ್ಬೋದು, ಇಲಿ ಇರ್ಬೋದು, ಅಥವಾ ಎರೆಹುಳುಗಳು ಮಾಡೋಂಥ ರಂಧ್ರಗಳು. ಎರೆಹುಳುಗಳು ಮಾಡೋಂಥ ರಂಧ್ರಗಳು ಭಾಳ ಅದ್ಭುತವಾದಂಥದ್ದು. ಒಂದು ಜಾತಿ ಎರೆಹುಳು ಏನು ಮಾಡುತ್ತೆ ಅಂದರೆ ಇಪ್ಪತ್ನಾಲ್ಕು ಅಡಿ ಆಳಕ್ಕೆ ಹೋಗಿ ಮೇಲೆ ಬರುತ್ತಲ್ಲ, ಆ ರಂಧ್ರ ನಿರ್ಮಾಣ ಆಗಿರುತ್ತಲ್ಲ, ಗುರುತ್ವಾಕರ್ಷಕ ಫೋರ್ಸಲ್ಲಿ ಮೇಲೆ ಬಿದ್ದಂಥ ನೀರು ಗುರುತ್ವಾಕರ್ಷಕ ಫೋರ್ಸಲ್ಲಿ ಅಂತರ್ಜಲಕ್ಕೆ ಹೋಗುತ್ತೆ. ಅಂತರ್ಜಲಕ್ಕೆ ಹೋಗಿ ಅಲ್ಲಿ ಶೇಖರಣೆ ಆಗುತ್ತೆ. ನಂತರ ಚಳಿಗಾಲದಲ್ಲಿ ಏನು ಮಾಡುತ್ತೆ ಅಂತಂದರೆ ಆ ಕೆಳಗಡೆ ಇರೋಂಥ ನೀರು ಕ್ಲೇಶಾಕರ್ಷಕ ಫೋರ್ಸಲ್ಲಿ ಮೇಲೆ ಬರುತ್ತಲ್ಲ, ಮೇಲೆ ಬಂದಾಗ ನಾವೇನು ನಾವು ಡೈವರ್ಸಿಟಿಗಾಗಿ ನಾವು ಮುಚ್ಚಿಗೆ ಮಾಡಿರ್ತೀವಲ್ಲ, ಕಳೆ ಬೆಳೆಸಿರ್ತೀವಲ್ಲ, ಅಲ್ಲಿ ಅದು ತಡೆಯುತ್ತೆ. ತಡೆದು ನಿಲ್ಲಿಸಿದಾಗ ತೇವಾಂಶ ಅಲ್ಲಿ ಉಳಿಕೆ ಆಗುತ್ತೆ. ಹಾಗಾಗಿ ನೀರು ನಿರಂತರವಾಗಿ ಭೂಮಿಗೆ ಹೋಗಿದ್ದು ಮೇಲೆ ಬರೋಂಥ ಕ್ರಿಯೆ ಕ್ಲೇಶಾಕರ್ಷಕ ಫೋರ್ಸಲ್ಲಿ ಎಲ್ಲ ಕ್ರಿಯೆಗಳು ನಡೆಯೋದ್ರಿಂದ ಮಣ್ಣಿನಲ್ಲಿ ತೇವಾಂಶ ಇರೋದಕ್ಕೆ ಇದಿಷ್ಟು ಪರಿಪೂರ್ಣವಾದಂಥ ಆಸ್ಪದ ಮಾಡಿಕೊಡ್ತಾ ಹೋಗುತ್ತೆ. ಇದು ನೀರಿನ ನಿರ್ವಹಣೆ ಬಗ್ಗೆ ನಾವು ಹೇಳಿದ್ದಾಯಿತು. ಈಗ ನೀರಿನ ನಿರ್ವಹಣೆ ಒಮ್ಮೆ ಆಯಿತು ಅಂತಂದರೆ ನಮಗೆ ಅಂತರ್ಜಲ ಹೆಚ್ಚಾಯಿತು ಅಂತಂದರೆ ಬೋರ್ವೆಲ್ಗಳಲ್ಲಿ ಸಾಕಷ್ಟು ನೀರು ಅಲ್ಲಿ ಶೇಖರಣೆ ಆಗುತ್ತೆ.
ನಂತರ ಓಪನ್ ವೆಲ್ಗಳಲ್ಲಿ ನೀರು ಶೇಖರಣೆ ಆಗೋದಕ್ಕೆ ಅವಕಾಶ ಆಗುತ್ತೆ. ಈ ಎಲ್ಲ ಕ್ರಿಯೆಗಳಿಂದ ಇಡೀ ವಾತಾವರಣ ತಂಪಾಗಿರೋದಕ್ಕೆ ಈ ಮಳೆ ನೀರನ್ನು ನಾವು ಯಾವಾಗ ಕಾಯ್ದಿಟ್ಕೊಳ್ಳೋಂಥ ಕ್ರಮಕ್ಕೆ ನಾವು ಮುಂದಾಗ್ತೀವಿ, ಆವಾಗ ಇಡೀ ವಾತಾವರಣ ತಂಪಾಗಿರೋದಕ್ಕೆ, ನಮ್ಮ ಸಸ್ಯ ಪ್ರಭೇದಗಳಿಗೆ ಬೇಕಾಗುವಷ್ಟು ನೀರು ಸಿಗೋದಕ್ಕೆ ನ್ಯಾಚುರಲ್ ಸೋರ್ಸು ಅಲ್ಲಿ ಕ್ರಿಯೇಟ್ ಆಗುತ್ತೆ. ಆ ಕ್ರಿಯೇಟ್ ಆಗೋದ್ರಿಂದನ ನಮಗೆ ಮತ್ತೆ ನೀರಿಗಾಗಿ ಬಡ್ದಾಡೋಂಥ ಕೆಲಸಗಳು ನಮಗೆ ಕಡಿಮೆ ಆಗುತ್ತೆ. ಆ ಕಾರಣಕ್ಕಾಗಿ ಒಬ್ಬ ರೈತ ಸುಸ್ಥಿರವಾಗಿರಬೇಕು ಅಂತಂದರೆ ಮಣ್ಣು ಎಷ್ಟು ಮುಖ್ಯನೋ ನೀರು ಅಷ್ಟೇ ಮುಖ್ಯವಾಗ್ತಾ ಹೋಗುತ್ತೆ. ಆ ನೀರಿನ ಮೆಥಡನ್ನ ನಾವು ಉಳಿಸ್ತಾ ಹೋಗಬೇಕು. ಉಳಿಸಿದ್ರಿಂದ ನಮಗೆ ನೀರು ಪರಿಪೂರ್ಣವಾಗಿ ಸಿಗ್ತಾ ಹೋಗುತ್ತೆ. ಇದು ಒಂದು ಕ್ರಮ ಆಯಿತು. ಈಗ ಇನ್ನೊಂದು ಕ್ರಮ ಏನು ಅಂತಂದರೆ, ಹಿಂದೆ ಬಯಲುಸೀಮೆನಲ್ಲಿ ಒಂದು ಎಕರೆ ಪ್ರದೇಶದಲ್ಲಿ ಒಂದು ನಾಲ್ಕೈದು ಮರಗಳನ್ನು ಬೆಳೆಸಿರೋರು. ಅಲ್ಲಿ ಯಾಕೆ ಬೆಳೆಸಿರೋರು? ನೀರಿನ ಸಂರಕ್ಷಣೆಗಾಗೇ ಬೆಳೆಸಿರೋದವರು. ಅವ್ರಿಗೆ ಗೊತ್ತಿರಲಿಲ್ಲ ಐಡಿಯಾ, ಇದು ಇದರಿಂದ ನೀರು ಹೆಂಗೆ ಸಂರಕ್ಷಣೆ ಆಗುತ್ತೆ, ಇದರಿಂದ ನೀರಿನ ಕೊಡುಗೆ ಏನು ಅನ್ನೋದು ಗೊತ್ತಿರಲಿಲ್ಲ. ಈಗ ಅದು ಮಳೆ ನೀರು ಬಂದಾಗ ಆ ಬೇರಿನ ಮೂಲಕವಾಗಿ ಅದು ಅಂತರ್ಜಲಕ್ಕೆ ನೀರು ಹೋಗೋದಕ್ಕೆ ಆಸ್ಪದ ಮಾಡಿಕೊಡ್ತಾ ಇತ್ತು. ಮತ್ತು ಅಂತರ್ಜಲದ ನೀರನ್ನು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ವಾತಾವರಣಕ್ಕೆ ಸಾವಿರದ ಐನೂರು ಲೀಟ್ರು, ಎರಡು ಸಾವಿರ ಲೀಟ್ರು ನೀರನ್ನು ವಾತಾವರಣಕ್ಕೆ ಕೊಡುತ್ತಲ್ಲ, ಆ ಕೊಡೋಂಥ ನೀರು ಇಡೀ ವಾತಾವರಣ ತಂಪಾಗಿರೋದಕ್ಕೆ ಆಸ್ಪದ ಮಾಡಿಕೊಡ್ತಾ ಇತ್ತು. ಅಲ್ಲಿ ಹಕ್ಕಿ ಪಕ್ಷಿಗಳು ಬಂದು ಕೂರೋದಕ್ಕೆ ಆಸ್ಪದ ಮಾಡಿಕೊಡ್ತಾ ಇತ್ತು. ಹಾಗಾಗಿ ಮರಗಿಡಗಳು ಯಥೇಚ್ಛವಾಗಿ ಬೆಳೆದು ಡೈವರ್ಸಿಟಿ ಆ ಭೂಮಿನಲ್ಲಿ ಯಥೇಚ್ಛವಾಗಿ ಬೆಳೆದಿತ್ತು ಅಂದರೆ ಬೇಸಿಗೆನಲ್ಲೂ ನೀರಿನ ಅವಶ್ಯಕತೆ ಬರಲ್ಲ. ಉದಾಹರಣೆ, ನಾವು ಕಾಡನ್ನೇ ನಾವು ಉದಾಹರಣೆಗೆ ತಗೋಬೇಕು. ಕಾಡನ್ನೇ ಉದಾಹರಣೆಗೆ ತಗೊಂಡ್ರೆ ಅಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಪ್ರಮಾಣ ಜಾಸ್ತಿ ಆಗಿರುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಹ್ಯೂಮಸ್ ಹೆಚ್ಚಾಗಿರುತ್ತೆ. ಮತ್ತು ಗಿಡ ಮರಗಳು ಡೈವರ್ಸಿಟಿ ಏನು ಕ್ರಿಯೇಟ್ ಆಗಿರುತ್ತೆ, ಆ ಡೈವರ್ಸಿಟಿಯಿಂದ ಆ ಗಿಡ ಮರಗಳು ವಾತಾವರಣಕ್ಕೆ ನೀರು ಕೊಡೋಂಥದ್ದು, ಮತ್ತು ಆರ್ಗ್ಯಾನಿಕ್ ಕಾರ್ಬನ್ನು ಮತ್ತು ಅದನ್ನು ಹಿಡಿದಿಟ್ಕೊಂಡು ನೀರನ್ನು ಹೀರ್ಕೊಳ್ಳೋಂಥದ್ದು ವಾತಾವರಣದ ನೀರನ್ನು, ಈ ಎಲ್ಲ ಕ್ರಿಯೆಗಳನ್ನು ನಿಸರ್ಗನೇ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾವು ನಿಸರ್ಗ ಅರಿತು ನಾವು ಕೃಷಿ ಮಾಡಿದ್ದೇ ಆದರೆ ನಮಗೆ ಬೇಕಾದಂಥ ನೀರು ಪರಿಪೂರ್ಣವಾಗಿ ನಿಸರ್ಗದಿಂದನೇ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಾವು ನೈಸರ್ಗಿಕ ಕ್ರಮದಿಂದನ ನೀರನ್ನು ಕಾಪಾಡ್ಕೊಳ್ಳೋಂಥ ಕೆಲಸನ ನಾವು ಮು ಕಾಪಾಡೋಂಥ ಕೆಲಸಕ್ಕೆ ನಾವು ಮುಂದಾಗಬೇಕು. ಮುಂದಾದ್ರೆ ಮಾತ್ರ ಇಷ್ಟೆಲ್ಲ ಕ್ರಿಯೆಗಳು, ನಾವೀಗ ನೀರಿಗಾಗಿ ಏನು ಒದ್ದಾಡ್ತಾ ಇದ್ದೀವಿ, ಡ್ಯಾಮ್ಗಳ ನಿರ್ಮಾಣ, ಬೋರ್ವೆಲ್ಗಳ ನೀರು, ಒಂದು ಸಾವಿರ ಅಡಿಗೆ ಹೋದ್ರೂ ನೀರು ಸಿಗ್ತಾ ಇಲ್ಲ ಅನ್ನೋ ಹಾಹಾಕಾರಗಳು ಇವೆಲ್ಲವೂ ಆಗ್ತಾ ಇದೆ. ಹಾಗಾಗಿ ಬತ್ತೋದ ನದಿಗಳನ್ನು, ಯಾಕೆಂತಂದರೆ ರಾಜೇಂದ್ರ ಸಿಂಗು ರಾಜಸ್ಥಾನದಲ್ಲಿ ಮಾಡಿದಂಥ ಕ್ರಿಯೆ ಏನು, ಅವ್ರು ಏನು ಎಲ್ಲೂ ಡ್ಯಾಮ್ ಕಟ್ಟಲಿಲ್ಲ, ಅಲ್ಲಿ ಏನು ಗಿಡ ಮರಗಳನ್ನು ಬೆಳೆಸಿದ್ರು, ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿದರು. ಹಾಗಾಗಿ ಬತ್ತಿ ಹೋದಂಥ ನದಿ ಹರಿಯೋದಕ್ಕೆ ಪ್ರಾರಂಭ ಆಯಿತು. ಇವತ್ತು ನಮ್ಮಲ್ಲಿ ಅದೆಷ್ಟೋ ನದಿಗಳು ಬತ್ತಿ ಹೋಗಿದ್ದಾವೆ. ಇಂಥ ಬತ್ತೋದ ನದಿ ಪಾತ್ರದಲ್ಲಿ ಇವತ್ತು ನಾವು ನೀರಿಂಗ್ಸೋದಕ್ಕೆ ಹಸಿರನ್ನ ಬೆಳೆಸಿ ಅಲ್ಲಲ್ಲೇ ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ನೀರಿಂಗಂಥ ಕೆಲಸಕ್ಕೆ ನಾವೇನಾದ್ರು ಮುಂದಾಗಿದ್ದೇ ಆದರೆ ನಮ್ಮ ಕರ್ನಾಟಕದಲ್ಲಿ ಬತ್ತಿ ಹೋದಂಥ ಅನೇಕ ಕೆರೆಗಳು ಮತ್ತೆ ಪುನರುಜ್ಜೀವನಗೊಳ್ತವೆ. ಇವತ್ತು ಕೋಲಾರ, ಪಾವಗಡ, ಮಂಡ್ಯ, ತುಮಕೂರು ಭಾಗದ ಅಲ್ಲಿಗೆ ನೀರಿಗೆ ಈಗಿರುವಷ್ಟು ಹಾಹಾಕಾರ ಎಷ್ಟಿದೆ ಅಂತಂದರೆ ನೀರಿಗಾಗಿಯೇ ಒಂದು ದೊಡ್ಡ ಸರ್ಕಸ್ ಮಾಡ್ತಾಯಿದ್ದಾರೆ ರೈತರುಗಳು. ಹಾಗಾಗಿ ಇಂಥ ಎಲ್ಲ ಸರ್ಕಸ್ಗಳನ್ನು ತಪ್ಪಿಸೋದಕ್ಕೆ ನಾವು ನೈಸರ್ಗಿಕವಾಗಿ ನೀರನ್ನು ಇಂಗಿಸೋಂಥ ಕ್ರಮಕ್ಕೆ ಮುಂದಾದಾಗ ನಮಗೆ ಸಾಕಷ್ಟು ಉಪಯೋಗ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಮುಂದಾಗ್ತಾ ಹೋಗೋಣ. ಇವತ್ತು ನಿನ್ನೆ ಕಳೆದ ವಾರ ಮತ್ತು ಈ ವಾರದಲ್ಲಿ ಮಣ್ಣಿನ ಸಂರಕ್ಷಣೆ ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ಪರಿಪೂರ್ಣವಾಗಿ ಮಾತಾಡಿದ್ದೀನಿ ಅಂತೇಳಿ ಭಾವಿಸಿದ್ದೀನಿ. ಇಂಥ ಎಪಿಸೋಡ್ಗಳನ್ನು ಮುಂದೆ ಮಾಡ್ತಾ ಹೋಗ್ತೀನಿ. ಹಾಗಾಗಿ ನೈಸರ್ಗಿಕ ಕೃಷಿನ ಬೆಳೆಸೋದಕ್ಕೆ ಇವೆಲ್ಲವೂ ಪ್ರೇರಣೆ ಆಗಲಿ ಅಂತ ನಾನು ಭಾವಿಸಿದ್ದೀನಿ. ನೀವು ಇದನ್ನು ನೋಡಿ ಪ್ರೋತ್ಸಾಹಿಸಿ, ಹೆಚ್ಚೆಚ್ಚು ಜನರಿಗೆ ತಲುಪಿಸಿ ಅಂತ ಹೇಳ್ತಾ ಇವತ್ತಿನ ವಾರದ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.